JDS Congress ನಾಯಕರ ನಡುವೆ ಅಪವಿತ್ರ ಮೈತ್ರಿ ಆಗಿದೆ ಅಂತ Belagavi ಯಲ್ಲಿ BJP ಸಂಸದೆ Shobha Karandlaje ಹೇಳಿಕೆಯನ್ನು ಕೊಟ್ಟಿದ್ದಾರೆ. Siddaramaiah ನಾನೇ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. Siddaramaiah ಮುಖ್ಯಮಂತ್ರಿ ಸ್ಥಾನದ ಕನಸನ್ನ ಇನ್ನೂ ಕೂಡ ಕಾಣ್ತಾ ಇದ್ದಾರೆ. ನಿಮ್ಮನ್ನ ಸಿಎಂ ಆಗಲು ಪರಮೇಶ್ವರ್, ಡಿಕೆಶಿ ಬಿಡ್ತಾರಾ Siddaramaiah ಅಂತ ಪ್ರಶ್ನೆ ಮಾಡಿದ್ದಾರೆ Shobha Karandlaje. Belagavi ಯಲ್ಲಿ ಮಾತನಾಡ್ತಾ ಇದ್ರು BJP ಸಂಸದೆ Shobha Karandlaje. ಈ ರೀತಿಯಾಗಿ ಅವರು Siddaramaiah ಅವರನ್ನ ಕೂಡ ಪ್ರಶ್ನೆ ಮಾಡಿರುವಂಥದ್ದು.
ಕಾಂಗ್ರೆಸ್ ಮತ್ತು ಜೆಡಿಎಸ್ನ ಪರಿಸ್ಥಿತಿ ಹೇಗಿದೆ ಮತ್ತು ಯಾವ ರೀತಿಯ ಒಂದು ರೀತಿಯ ಅಪವಿತ್ರ ಮೈತ್ರಿ ಅಂತ ಆರಂಭದಿಂದ ನಾವೇನು ಹೇಳ್ಕೊಂಡು ಬಂದಿದ್ದೀವಿ, ಅದನ್ನು ಇವತ್ತು ಅವರು ಸಾಬೀತು ಮಾಡ್ತಾ ಇದ್ದಾರೆ. ಹೊಂದಾಣಿಕೆಯ ಕೊರತೆ, ಪರಸ್ಪರ ಜಗಳ, ಯಾವುದೇ ರೀತಿಯ ವಿಚಿತ್ರವಾಗಿ ಈ ಸರ್ಕಾರ ಇವತ್ತು ನಡೀತಾ ಇದೆ. ವಿಚಿತ್ರವಾಗಿ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. Siddaramaiah ನವರು ನಿನ್ನೆ ಹೇಳ್ಕೊಂಡಿದ್ದಾರೆ, ನಾನೇ ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ. Siddaramaiah ನವರೇ, ನಿಮಗೆ ಮುಖ್ಯಮಂತ್ರಿ ಮಾಡೋಕ್ಕೆ ಪರಮೇಶ್ವರ್ ಅವರು ಬಿಡ್ತಾರಾ, DK Shivakumar ಬಿಡ್ತಾರಾ, ಅಥವಾ ಕುಮಾರಸ್ವಾಮಿ ನಿಮಗೆ ಬಿಟ್ಕೊಡ್ತಾ ಇದ್ದಾರಾ? ಏನಾದ್ರೂ ಆ ಥರ ಹೊಂದಾಣಿಕೆ ಆಗಿ ಈ ಒಂದು ಲೋಕಸಭಾ ಸೀಟ್ ಹಂಚಿಕೆ ಸಂದರ್ಭದಲ್ಲಿ ಅಂದ್ರೆ Siddaramaiah ನವರು ಇವತ್ತು ಮುಖ್ಯಮಂತ್ರಿ ಆಗೋ ಕನಸನ್ನು ಕಾಣ್ತಾ ಇದ್ದಾರೆ ಬಿಟ್ರೆ, ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಕ್ಕಾಗಿ ನಾನು ಕೋಆರ್ಡಿನೇಷನ್ ಕಮಿಟಿಯ ಚೇರ್ಮನ್ ಆಗಿ ಏನಾದರೂ ಮಾಡಬೇಕು ಅಂತ ಅವ್ರಿಗೆ ಅನಿಸಿಲ್ಲ. ಪ್ರತಿನಿತ್ಯ ಅವ್ರದ್ದು ಮುಖ್ಯಮಂತ್ರಿಯ ಕನವರಿಕೆ ಮತ್ತು ಮುಖ್ಯಮಂತ್ರಿಯ ಕನಸು ಮಾತ್ರ. ಈ ರೀತಿ ಒಂದು ವಿಚಿತ್ರವಾದಂಥ ಪರಿಸ್ಥಿತಿಯಲ್ಲಿ ಕರ್ನಾಟಕ ನಡೀತಾ ಇದೆ. ಈ ಅಪವಿತ್ರ ಮೈತ್ರಿ ಬಹಳ ದಿನ ಮುಂದುವರಿಯಲ್ಲ ಅನ್ನುವಂಥದ್ದನ್ನ ಕಾಂಗ್ರೆಸ್ ನಾಯಕರು ಹೇಳುವಂಥ ಸ್ಥಿತಿ ಬಂದಿದೆ.